ಮಧು ಎಂಬ ಹುಡುಗ ಬಡವಾದ ಹಳ್ಳಿಯ ನಿವಾಸಿ. ಅವನ ಕುಟುಂಬದಲ್ಲಿ ಹೇಗೆ ಕೂಲಿ ಕೆಲಸ ಮಾಡಿ ಬದುಕು ಸಾಗಿಸಬೇಕು ಎಂದು ಮಾತ್ರ ಗೊತ್ತಿತ್ತು. ಆದರೆ ಅವನಿಗೆ ಯಾವಾಗಲೂ ಒಂದು ದೊಡ್ಡ ಕನಸು ಹೊತ್ತಿತ್ತು, ಇಂಜಿನಿಯರಿಂಗ್ ಶಿಕ್ಷಣ ಪಡೆಯುವುದು. ಮಧುನಿಗೆ ಶಾಲಾ ಪುಸ್ತಕಗಳು ಇಲ್ಲದೆ ಅವನ ಉತ್ಸಾಹವೇ ಅವನನ್ನು ಮುಂದುವರಿದಂತೆ ಮಾಡುತ್ತಿತ್ತು. ಅದು ಅವನ ಸಮಯದಲ್ಲಿ ಅವನು ಹೊಲದಲ್ಲಿ ಕೆಲಸ ಮಾಡಿ ಸಂಜೆ ಸಮಯದಲ್ಲಿ ಬೆಳಕಾದ ರಾತ್ರಿ ಅವನ ಓದುವ ಸಮಯವಾಗುತ್ತಿದ್ದ. ಬಡತನದ ಗಡಿಯಷ್ಟೇ ಅವನು ತನ್ನ ಕನಸು ಹತ್ತಿ ಮುಂದುವರಿದನು. ಹತ್ತನೇ ತರಗತಿಯಲ್ಲಿ ಅವನು ಉತ್ತಮ ಅಂಕಗಳನ್ನು ಪಡೆದಿದ್ದ. ಅವನು ಧೈರ್ಯದಿಂದ ಇಂಜಿನಿಯರಿಂಗ್ ಪದವಿಯನ್ನು ಪಡೆದನು. ಆದರೆ ಅವನು ಯಾವಾಗಲೂ ಹೇಳುತ್ತಿದ್ದ ಪಡು ಹರಿದು ಹೋಗಲಾರದ ಕನಸು, ನಂಬಿಕೆ, ಶ್ರಮ ಮತ್ತು ಸಮಯವೇ ಅವನನ್ನು ಸಾಧಿಸಲು ಸಹಾಯ ಮಾಡಿತು. ಈಗ ಮಧು ತನ್ನ ಹಳ್ಳಿಗೆ ಮರಳಿ ಅವನು ಹಳ್ಳಿಯ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲು ಸಂಸ್ಥೆ ಆರಂಭಿಸಿದ್ದ. ಅವನು ಹೇಳಿದರು, ನಮ್ಮ ಸಂಕಷ್ಟಗಳು ಜೀವನದ ದಾರಿಯಲ್ಲಿ ಪಟ್ಟು ಹಾಕಬಹುದು, ಆದರೆ ನಮ್ಮ ಹಂಬಲ ಹಾಗೂ ಪರಿಶ್ರಮವೇ ಅದನ್ನು ಕೆಡುವುದರಲ್ಲಿದೆ. ಈ ಕತೆ ನಮಗೆ ಹೇಳುತ್ತದೆ, ಬಡತನವು ನಮ್ಮ ಕನಸುಗಳನ್ನು ತಡೆಯಲಾರೆ, ಪರಿಶ್ರಮದಿಂದ ನಾವು ಯಾವತ್ತಾದರೂ ಸಾಧಿಸಬಹುದು.